Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನನ್ನ ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ನಾನು ನಿಮಗೆ ಒಂದಷ್ಟು ಗ್ಲಿಮ್ಸ್ ತೋರಿಸ್ತೀನಿ. ಎರಡು ದಿನದ ವ್ಲಾಗ್ ಆಗಿರುತ್ತೆ. ಸೊ ಎರಡೂ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಒಂದಷ್ಟು ಶಾಪಿಂಗ್ ಆಗಿರ್ಬೋದು ಆ್ಯಂಡ್ ವೀರುನ ಆಚೆ ಕರ್ಕೊಂಡು ಹೋಗಿದ್ವಿ ಆ್ಯಂಡ್ ಅದೆಲ್ಲ ಒಂದು ಫುಲ್ ವ್ಲಾಗ್ ಇರುತ್ತೆ. ಸೊ ನೋಡಿ, ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಒಂದು ಇಂಟ್ರೋ ತೊಗೊಂಡಿರಲಿಲ್ಲ, ಹಾಗಾಗಿ ಇವಾಗ ಒಂದು ಚಿಕ್ಕದಾಗಿ ತೊಗೋತಾ ಇದ್ದೀನಿ. ಇವಳು ಫುಲ್ ಸ್ಪಾ ಎಲ್ಲ ಮಾಡ್ಕೊಂಡು ಫುಲ್ಲು ಮಿಂಚ್ತಾವಳೆ ನೋಡಿ ಹಿಂಗೆ. ತುಂಬ ಜನ ಕೂಕುನು ಕೇಳ್ತಾ ಇರ್ತೀರ, ಹಾಗಾಗಿ ಇವತ್ತು ಅವಳನ್ನು ಇಂಟ್ರೋಲಿ ಕೂಡಿಸ್ಕೊಂಡು ಮಾಡಿದ್ದೀನಿ. ಬನ್ನಿ ವ್ಲಾಗ್ ನೋಡ್ಕೊಂಬರೋಣ. ಆ್ಯಂಡ್ ತುಂಬ ಜನ ಕೇಳ್ತಾ ಇರ್ತೀರಾ, ಸ್ವಾತಿ ಕೂಕುನ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಏನು ಅಂತ. ನಾವು ಯೂಶ್ವಲಾಗೆ ರೆಗ್ಯುಲರಾಗೆ ಅವಳಿಗೆ ಸ್ಪಾ ಮಾಡಿಸ್ತೀವಿ. ಅದು ಬಿಟ್ಟು ಮನೇಲಿ ಟೂ ವೀಕ್ಸ್ ಒನ್ಸು ಇಲ್ಲ ವೀಕ್ಲಿ ಒನ್ಸ್ ಆ ಥರ ಸ್ನಾನ ಮಾಡಿಸೋದು, ನೋಡ್ಕೊಳ್ಳೋದು ಅವಳು ಎಷ್ಟು ಗಲೀಜಾಗಿದ್ದಾಳೆ ಇಲ್ಲ ಆಚೆ ಯಾವಾಗಾರು ಮಳೆಗಾಲದ ಟೈಮಲ್ಲೆಲ್ಲ ವೀಕ್ಲಿ ಒನ್ಸು, ಇಲ್ಲ ಅಂದರೆ ಅವಳು ಅಷ್ಟು ಗಲೀಜಾಗಿಲ್ಲ ಅಂದರೆ ಟೂ ವೀಕ್ಸ್ ಒನ್ಸು. ಆ್ಯಂಡ್ ತುಂಬ ರೆಗ್ಯುಲರಾಗೂ ಮಾಡಿಸ್ಬಾರ್ದು ಸ್ನಾನಗಳನ್ನ. ಸೊ ಅದಕ್ಕೇ ಆಮೇಲೆ ನಾವು ಏನಂದರೆ ಜಾಸ್ತಿ ಅವಳು ಕೂದಲು ಬಂದ್ಬಿಟ್ಟಿರುತ್ತೆ, ಶಿಡ್ಜುಗೆ ಬೇಗ ಕೂದಲು ಬಂದ್ಬಿಡುತ್ತೆ ಆಯಿತಾ. ಸೊ ಹಾಗಾಗಿ ನಾವು ರೆಗ್ಯುಲರಾಗೆ ಸ್ಪಾ ಮಾಡಿಸ್ತೀವಿ. ನಾವು ಯಾವಾಗಲೂ ಈ ಆರ್ ಬಿ ಐ ಲೇಔಟಲ್ಲಿ ಜೆ ಪಿ ನಗರಲ್ಲಿ ರಾಯಲ್ ಪೆಟ್ ಕೇರ್ ಅಂತ ಇದೆ, ಅಲ್ಲೇ ಬಿಡೋದು. ಅಲ್ಲಿ ರಜತ್ ಅಂತ ಇರ್ತಾರೆ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಕುಕ್ಕು ಚಿಕ್ಕ ಮರಿಯಿಂದನೂ ಅವರೇ ಮಾಡೋದು. ಸೊ ಅವ್ರ ಹತ್ರ ಅವಳಿಗೆ ಒಂದು ರೂಢಿಯಾಗಿರುತ್ತೆ. ಆ್ಯಂಡ್ ನಮಗೂ ಅವ್ರ ಸರ್ವಿಸ್ ಚೆನ್ನಾಗಿ ಮಾಡ್ಕೊಡ್ತಾರೆ. ಅಂದರೆ ಕ್ಲೀನಾಗಿ ನಾವು ಹೇಗೆ ಹೇಳಿರ್ತೀವಿ ಅದೇ ಥರ ಹೇರ್ ಕಟ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ನನಗೆ ಅವ್ರ ಹತ್ರನೇ ಬಿಟ್ಟರೆ ಒಂಥರ ಟ್ರಸ್ಟ್, ಅವಳಿಗೂ ಚೆನ್ನಾಗಿ ಮಾಡ್ತಾರೆ ಅಂತ.
ಇರು ಇಲ್ಲೇ. ಎಲ್ಲಿ
ಆ್ಯಂಡ್ ಈ ಸತಿ ಅಂತೂ ತುಂಬ ಜಾಸ್ತಿ ಬಂದ್ಬಿಟ್ಟಿತ್ತು ನೋಡಿ, ಫುಲ್ ಕೂದಲು ಬೆಳೆದ್ಬಿಟ್ಟಿದೆ. ಆ್ಯಂಡ್ ಇವ್ರು ಏನಂದರೆ ಫುಲ್ಲು ಸ್ಪಾ ಅಂದರೆ ಸ್ನಾನ ಮಾಡಿಸಿ, ಕಿವಿ ಕ್ಲೀನ್ ಮಾಡೋದು, ನೇಲ್ಸ್ ಕಟ್ ಮಾಡೋದು, ಆ ಥರ ಎಲ್ಲ ಕ್ಲೀನಾಗೇ ಮಾಡಿಕೊಡ್ತಾರೆ ಫುಲ್ ಎಲ್ಲ.
ಅಲ್ಲಿ ನೋಡು ಅದು ಹೆಂಗೆ ಕೂತೈತೆ ಸೈಲೆಂಟಾಗಿ.
ಆ್ಯಂಡ್ ನೋಡ್ಬೋದು ಫುಲ್ ಕಣ್ಣೇ ಕಾಣಿಸ್ತಾ ಇರಲಿಲ್ಲ. ಇನ್ನೊಂದು ಈ ಕಡೆ ಪಕ್ಕದಲ್ಲಿ ಒಂದು ಚಿಕ್ಕ ಮರಿ ಥರನೂ ಒಂದು ಬಂದಿತ್ತು. ಸೊ ಆ್ಯಂಡ್ ನಮ್ಗೆ ಎಷ್ಟು ಕೂದಲು ಬಿಡಬೇಕು ಅಂತಲೂ ಅವರು ತೋರಿಸ್ತಾರೆ. ಇವಳಿಗೇನಂದರೆ ಒಂದು ಸ್ವಲ್ಪ ಅವಳಿಗೆ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು. ಸೊ ಅದನ್ನು ಅವರು ತೋರಿಸ್ತಾಯಿದ್ರು. ಅದನ್ನೆಲ್ಲ ನೋಡಿ ಆಮೇಲೆ ಏನಾದ್ರು ಒಂದೊಂದು ನಾಯಿಗಳಿಗೆ ಹುಳ ಎಲ್ಲ ಆಗ್ಬಿಟ್ಟಿರುತ್ತೆ, ಕೂಕುಗೆ ಅದೆಲ್ಲ ಇಲ್ಲ, ಬಟ್ ಒಂದೊಂದು ನಾಯಿಗೆ ಆಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ ಏನಿದು ಹಿಂಗೆಲ್ಲ?
ಆಚೆ ವಾಕಿಂಗ್ ಕರ್ಕೊಂಡು ಹೋಗೋದು, ಒಂದು ನಾಯಿಯಿಂದ ಒಂದು ನಾಯಿಗೆ ಇಲ್ಲ ಆಚೆ ಹೋದಾಗ ಆ ಥರ ಬಂದ್ಬಿಟ್ಟಿರುತ್ತೆ.
ಸುಮ್ಮನೆ ಇರೇ.
ಸೊ ಆ ಥರ ಇದ್ದರೆ ಅದಕ್ಕೂ ಸಪ್ರೇಟಾಗಿ ಅವರು ಸ್ಪಾ ಎಲ್ಲ ಮಾಡ್ತಾಯಿದ್ರು. ಸೊ ನಾನು ನಾರ್ಮಲ್ ಸ್ಪಾನೇ ಮಾಡಿಸ್ದೆ. ಅವನೆಲ್ಲ ಅವನೇ ಬ್ರೇಕ್ಫಾಸ್ಟ್ ಆಗಿರಲಿಲ್ಲ, ಸರಿ ಅವನಲ್ಲಿ ಬಿಟ್ಬಿಟ್ಟು ನಾವು ಬ್ರೇಕ್ಫಾಸ್ಟಿಗೆ ಬಂದ್ವಿ.
ಹೊಡ್ದ ಸುನ್ನಿಗೆ ಹೊಡ್ದ ಈಗ ಅಲ್ಲಿ.
ಫುಲ್ಲು ಬ್ರೇಕ್ಫಾಸ್ಟ್ ಕಾಂಬೋ ಎಲ್ಲ ತೊಗೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಅವತ್ತಿನ ದಿನ ನಾವು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಆಚೆ ಬಂದಿದ್ವಿ. ಏನಂದರೆ ನಮ್ಮ ಅತ್ತೆ ವೀರುಗೆ ದೀಪಾವಳಿ ಹಬ್ಬಕ್ಕೆ ಬಟ್ಟೆ ಕೊಡಿಸ್ತೀನಿ ಆ್ಯಂಡ್ ಅವ್ನಿಗೇನಾದ್ರು ದೀಪಾವಳಿ ಗಿಫ್ಟ್ ಕೊಡಿಸ್ತೀನಿ ಅಂತ ಅಂದಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಆಚೆ ಬಂದಿದ್ವಿ. ಟೆಕ್ಸಸ್ ಮಾರ್ಟಿಗೆ ಬಂದಿದ್ವಿ. ಆ್ಯಂಡ್ ಒಂದು ಒಳ್ಳೆ ಅಷ್ಟು ಕಲೆಕ್ಷನ್ ಸಿಕ್ತು ವೀರುಗೆ, ಅದನ್ನು ತಗೊಂಡೆ. ಒಂದು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡೆ. ಅವನಿಗೆ ಜಾಸ್ತಿ ಶಾಪಿಂಗ್ ಮಾಡಬಾರ್ದು ಅನ್ಕೋತೀವಿ, ಬಟ್ ಆಫರಲ್ಲಿ ಯಾವಾಗಾದ್ರು ಸಿಕ್ತಾಗಿರಲಿ ಬಿಡು, ಮುಂದೆ ಬೇಕಾಗುತ್ತೆ ಅಂದ್ಬಿಟ್ಟು ಬೈ ಮಾಡಿಬಿಡ್ತಿರ್ತೀನಿ. ಆ್ಯಂಡ್ ಈ ಸತಿ ಒಂದಷ್ಟು ಒಳ್ಳೆ ಚೆನ್ನಾಗಿರೋದು ಸಿಕ್ತು. ಅಲ್ಲಿ ಹೋದ್ರೆ ಈ ಥರದ್ದು ಒಂದು ವುಡ್ಡಂದು ಟಾಯ್ಸ್ ಸಿಗುತ್ತೆ, ಅದು ಅವ್ನಿಗೆ ಇಷ್ಟ. ಸೊ ಅದು ಒಂದು ತಕ್ಕೊಟ್ಟೆ. ಸುಮ್ಮನೆ ಸಾಫ್ಟ್ ಟಾಯ್ಸ್ ತೊಗೊಳೋದಕ್ಕಿಂತ ಈ ಥರದ್ದು ಪರವಾಗಿಲ್ಲ ಅಂತ ಅನ್ಸುತ್ತೆ. ಅಂದರೆ ಅವರು ಅದನ್ನು ಫಿಕ್ಸ್ ಮಾಡೋ ಥರದ್ದು ಅದು ಚೆನ್ನಾಗಿತ್ತು. ಆ್ಯಂಡ್ ಇವರು ಎಲ್ಲ ಲೆಕ್ಕ ಹಾಕಿ ಕೊಡ್ತಾರೆ. ಇಲ್ಲಿ ಏನಂದರೆ ನೀವು ಡೀಲ್ ಹೇಗೆ ಸಿಗುತ್ತೆ ಏನೋ ಅದ್ರ ಮೇಲೆ ಡಿಪೆಂಡು. ಒಂದೊಂದು ಸತಿ ಚೆನ್ನಾಗಿರಲ್ಲ, ಅಂದರೆ ಅಷ್ಟು ಕಲೆಕ್ಷನ್ಸ್ ಇರಲ್ಲ. ಒಂದೊಂದು ಸತಿ ಚೆನ್ನಾಗಿರೋ ಕಲೆಕ್ಷನ್ಸ್ ಬಂದಿರುತ್ತೆ. ಅಂದರೆ ಡೈಲಿ ವೇರ್ಗೆಲ್ಲ ನೀವು ಆರಾಮಾಗಿ ತೊಗೋಬೋದು. ಈ ಮಕ್ಳ ಬಟ್ಟೆ ಬೇಗ ಚಿಕ್ಕದಾಗ್ತಾ ಇರ್ತವೆ. ಇವ್ನು ವೀರಿಗಂತೂ ಹೋದ ಸತಿ ತಂದಿದ್ದು ಈ ಸತಿಗೆ ಆಲ್ರೆಡಿ ಅದು ಚಿಕ್ಕದಾಗೋಗಿರುತ್ತೆ. ಸೊ ಅಷ್ಟು ಬೇಗ ಇವ್ರು ಬೆಳೀತಾ ಇರ್ತಾರೆ. ಟೀ ಶರ್ಟು ಪ್ಯಾಂಟ್ ಎಲ್ಲ ಚಿಕ್ಕದಾಗ್ಬಿಡುತ್ತೆ ಆ್ಯಂಡ್ ಬೇಗ ಹಾಳು ಆಗುತ್ತೆ, ಅವ್ರು ಜಾಸ್ತಿ ವಾಶ್ ಮಾಡ್ತಾ ಇರ್ತೀವಿ. ಸೊ ಆ ರೀಸನ್ಗೆ ಅಲ್ಲಿಂದ ನಾವು ಮತ್ತೆ ಗೋಲ್ಡ್ ಶಾಪಿಗೆ ಬಂದ್ವಿ ಆಯ್ ಮಾತಾಗೆ. ಆ್ಯಂಡ್ ಈ ಸತಿ ವೀರಿಗೆ ಒಂದು ಚಿಕ್ಕದು ಒಂದು ಬಳೆ ಥರ ತೊಗೊಂಡ್ವಿ, ಒಂದು ಸ್ವಲ್ಪ ದೊಡ್ಡ ಸೈಜು ಚೆನ್ನಾಗಿರೋ ಥರದ್ದು. ಸೊ ಮನೆಗೆ ಹೋದ್ಮೇಲೆ ನಾನು ಅದು ಹೇಗಿತ್ತು ಏನು ಅಂತ ತೋರಿಸ್ತೀನಿ. ಆ್ಯಂಡ್ ಇದು ಆಗಿತ್ತು ವೀರಿಗೆ ನಮ್ಮ ಅತ್ತೆ ಕೊಡಿಸಿದ್ದು ಶಾಪಿಂಗ್. ಆ್ಯಂಡ್ ತುಂಬ ಜನ ಇದ್ದರು. ಗೋಲ್ಡ್ ರೇಟ್ ನೋಡಿದ್ರೆ ಹನ್ನೊಂದು ಸಾವಿರ. ಜನ ನೋಡಿದ್ರೆ ಎಷ್ಟು ಜನ ಇದ್ದಾರೆ ಗೊತ್ತಾ? ನಮ್ಮ ಅತ್ತೆ ಅದೇ ಅಂತಂದರು, ಯಪ್ಪ ಎಷ್ಟು ಚಪ್ಪಲಿ ನೋಡಮ್ಮ ಚಿನ್ನದ ಅಂಗಡೀಲಿ ಎಷ್ಟು ಜನ ಇದ್ದಾರೆ ಅಂತ. ಅಲ್ಲಿಂದ ಇನ್ನೊಂದು ಹಬ್ಬದ ದಿನ ಹಾಕ್ಕೊಳ್ಳೋಕ್ಕೆ ಒಂಥರ ಚೆನ್ನಾಗಿರೋ ಬಟ್ಟೆ. ಇವಾಗ ನಾವು ತೊಗೊಂಡಿದ್ದು ಟೆಕ್ಸಸ್ ಮಾರ್ಟಲ್ಲಿ ಒಂಥರ ಡೈಲಿ ವೇರ್ ಬಟ್ಟೆ ಥರದ್ದು. ಬಟ್ ಇದು ಒಂದು ಅವತ್ತಿನ ದಿನ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರೋದು ನೋಡಿ ಮಾಡಿ ತೊಗೊಂಡ್ವಿ. ಇದನ್ನು ನಮ್ಮ ಅತ್ತೆನೇ ಕೊಡಿಸಿದ್ದು, ಚೆನ್ನಾಗಿತ್ತು. ಸ್ವಲ್ಪ ಅವ್ರು ಜಾಸ್ತಿ ಹೇಳ್ತಾಯಿದ್ರು, ಒಂದೂವರೆ ಸಾವಿರ ಎಲ್ಲ ಹೇಳ್ತಾಯಿದ್ರು. ಈ ಥರ ಒಂಥರ ಶೇರ್ವಾನಿ ಸೂಟ್ ಥರದ್ದಕ್ಕೆ, ಒಂಥರ ಸೆಮಿ ಸೂಟ್ ಥರ ಅನ್ಬೋದು. ಒಂದು ಸ್ವಲ್ಪ ವೆಸ್ಟರ್ನ್ ವೇರು ಒಂದಷ್ಟು ನೋಡಿದ್ವಿ. ಆಮೇಲೆ ಒಂದು ಚೆನ್ನಾಗಿರೋದು ಆ ಫ್ಲೋರಲ್ ಪ್ರಿಂಟ್ ಥರದ್ದೇ ತೊಗೊಂಡ್ವಿ. ಬೇರೆ ಕಡೆ ಎಲ್ಲ ನೀವು ಆನ್ಲೈನಲ್ಲೇ ತೊಗೊಳ್ಳೋದೇ ಬೆಸ್ಟ್ ಅನಿಸುತ್ತೆ. ಈ ಥರ ಅಂಗಡಿಗಳಲ್ಲಿ ಏನಂದರೆ ಕಮ್ಮಿನೇ ಮಾಡಲ್ಲ. ಅದರಲ್ಲೂ ಈ ಥರ ಹಬ್ಬ ಸೀಸನ್ನಲ್ಲಿ ಅಂದರೆ ಒನ್ ಟು ಡಬಲ್ ಹೇಳ್ಬಿಡ್ತಾರೆ. ನಾವು ಹೋಗಿದ್ದಕ್ಕೂ ಏನೋ ಗೊತ್ತಿಲ್ಲ, ಒಂದಕ್ಕೆ ಒಂದೂವರೆ ಸಾವಿರ, ಒಂದು ಮುನ್ನೂರು, ಒಂದು ನಾನ್ನೂರು ಹೇಳ್ತಾಯಿದ್ರು. ಹಂಗೂ ಹೋದ್ವಲ್ಲ ಇನ್ನೇನು ವಾಪಸ್ ಬರೋದು ಅಂದ್ಬಿಟ್ಟು ಅದನ್ನೇ ಈಸ್ಕೊಂಡ್ರು ನಮ್ಮತ್ತೆ. ಸಾವಿರದ ನಾನ್ನೂರು ರೂಪಾಯಿ ಈಸ್ಕೊಂಡ್ರು. ನನಗೇನೋ ಸ್ವಲ್ಪ ಜಾಸ್ತಿ ಆಯಿತು ಅಂತ. ಈ ಥರದಕ್ಕೆಲ್ಲ ಮಕ್ಳ ಬಟ್ಟೆ ತೌಸಂಡ್ ರುಪೀಸ್ ಅಷ್ಟೇ. ನೀವು ಫಸ್ಟ್ ಕ್ರೈಯಲ್ಲೇ ನೋಡಿ ಬೇಕಾದ್ರೆ ಆರ್ಡ್ರ್ ಮಾಡ್ಕೋಬೋದು. ಈ ಥರ ಅಂಗಡೀಲಿ ಸ್ವಲ್ಪ ಏನು ಮಾಡೋಕ್ಕಲ್ಲ, ಅವ್ರು ಹೇಳೋದು ನೋಡ್ರೆ ಹಂಗಿದೆ ಬಟ್ಟೆ ಹಿಂಗಿದೆ ಅಂತೆಲ್ಲ ಹೇಳ್ತಾರೆ. ಬಟ್ ಅಲ್ಲಿ ನೋಡೋಕೆ ಹೋದ್ಮೇಲೆ ನಮಗೆ ಹಂಗೆ ವಾಪಸ್ಸು ಬರೋಕ್ಕಾಗಲ್ಲ. ಒಬ್ರೊಬ್ರು ನೋಡಿ ತೊಗ್ಸಿ ಎಲ್ಲ ಮಾಡಿ ಹಂಗೆ ವಾಪಸ್ ಬಂದ್ಬಿಡ್ತಾರೆ ಅವ್ರು ಹೇಳೋ ರೇಟ್ಗೆ. ಬಟ್ ಸರಿ, ಆ ಮಗುಗೆ ತೊಗೊಳಕ್ಕೆ ಹೋಗಿದ್ದಲ್ವ ಅಂದ್ಬಿಟ್ಟು ಹಂಗೇನೆ ಈಸ್ಕೊಂಡು ಬಂದ್ವಿ. ಇವಾಗಂತೂ ಈ ಜೆ ಪಿ ನಗರಲ್ಲಿ ಎಲ್ಲ ಜಾಸ್ತಿ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಯಾಕೋ ಗೊತ್ತಿಲ್ಲ, ಏನಕ್ಕೆ ಹೋದರೂ ಸಾವಿರ ರೂಪಾಯಿ ಅಂತೂ ಫಿಕ್ಸ್ ಬೇಕು. ಒಂದು ತರಕಾರಿಗೆ ಹೋಗ್ತೀರಾ, ಇಲ್ಲ ಒಂದು ಮಾರ್ಟ್ಗೆ ಹೋಗ್ತೀರಾ, ಈ ಥರ ಎಲ್ಲರೂ ಶಾಪಿಂಗ್ ಹೋಗ್ತೀರಾ, ಕೈಯಲ್ಲಂತೂ ಇರಲೇಬೇಕು ದುಡ್ಡು ಅಂತ ಅನಿಸುತ್ತೆ. ಏನೋ ನಮ್ಮ ನಮ್ಮ ಖರ್ಚಿಗಂಗೆ ಅನಿಸುತ್ತೋ ಇಲ್ಲ ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಅನಿಸುತ್ತೋ ಏನೋ. ನಿಮ್ಗೇನು ಅನಿಸುತ್ತೆ? ನಿಮ್ಮ ಮಕ್ಳಿಗೆ ಬಟ್ಟೆಗೆಲ್ಲ ಶಾಪಿಂಗ್ ಹೋದರೆ ನಿಮ್ಗೇನಂತ ಅನಿಸುತ್ತೆ ಅಂತ ಹೇಳಿ ಸುನಿ ಅದೇ ಅಂತ ಇದ್ರು. ಅವನ ಅಂಗಡಿ ಬಾಡಿಗೆ ಕಟ್ಟೋದು ಬೇಡವಾ ನೀನು, ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂದರೆ ಅಂತ ಅಂತ ಇದ್ರು. ಅದು ಕರೆಕ್ಟ್, ಏನು ಮಾಡೋಕ್ಕಾಗಲ್ಲ. ಈ ಥರ ಮೇನ್ ರೋಡಲ್ಲಿ ಅವರು ಅಂಗಡಿ ಮಾಡ್ಕೊಂಡಿರ್ತಾರೆ, ಅವರು ಪ್ರಾಫಿಟ್ ಇಲ್ಲದೆ ಏನೂ ಮಾರೋಕ್ಕಾಗಲ್ಲ. ಬಟ್ ಸಮ್ I felt ಸ್ವಲ್ಪ ಜಾಸ್ತಿ ಆಯಿತು ಅಂತ. ಇಲ್ಲಿಂದ ನಾವು ಮತ್ತೆ ಮನೆ ಕಡೆಗೆ ದಾರಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತಗೊಂಡ್ವಿ ಏನು ಅಂತ. ಸೊ ನೋಡಿ, ಆ್ಯಂಡ್ ಇಷ್ಟ ಆದರೆ please like, share and comment. ಹೌದಾ?
ಹ್ಞೂ ನೋಡು.
ನಾನೇ ಒಂಚೂರು ಟೈಟ್ ತೊಗೊಂಡೆ. ಅದು ಇನ್ನೊಂದು ಇದು ನೆಕ್ ಸೈಜು ಹಿಂಗೆ ಬರ್ತಾಯಿತ್ತು. ಅದಾದಮೇಲೆ ಬೇಕಂಚೂರು ಎಕ್ಸ್ಪೆಂಡ್ ಮಾಡ್ಕೋಬೋದು.
ಯಾವ್ದಾ?
ಬಲ್ಲಿ ತಗೋ ಬಲ್ಲಿ.
ಹ್ಞೂ ನೋಡು ಸೋಫಾ.
ಯಾರು ಕೊಡ್ಸಿದ್ದು ವೀರ?
ಡಿಸೆಂಬರ್.
ಚೆನ್ನಾಯ್ತಪ್ಪ.
ಬಿಚ್ಚು.
ಹೆಂಗೆ ಬಿಚ್ಚಬೇಕು ಇರೋ? ಇದು ನೋಡಿ, ಇದು ನಾವು ತೊಗೊಂಡಿದ್ದಾರೆ. ಇರೋ ವೀರ, ತೋರಿಸ್ತಾ ಇದ್ದೀನಿ, ತೋರ್ಸು ನಂಗೆ. ಹಿಂಗೆ ತೋರ್ಸು, ಹಿಂಗೆ ನನಗೆ ತೋರ್ಸು ಹಂಗೆ.
ಚೆನ್ನಾಗಿತ್ತಲ್ಲ ಬಟ್ಟೆ ಇದು?
ವಾ,
ಹಾಂ,
ಅದು ಬ್ಲೂ ಬ್ಲೂ
ಪಪ್ಪ ಹತ್ರ ಬಿಚ್ಚಿಸ್ಕೊ ಪಪ್ಪ.
ಯಾಕೆ?
ಅದು ಇನ್ನೂ ಸಣ್ಣದು ಬಿಚ್ಬಿಡ್ದು ದಪ್ಪದಿಡ. ಎಲ್ಲಿ ಐತೆ ಬಟ್ಟೆ? ಚೆನ್ನಾಗೈತೆ. ಈ ಥರ ಇರಲಿಲ್ಲ, ಫ್ಲವರ್ ಥರದ್ದು, ಹೊಸ ಥರದ್ದಲ್ವಾ?
ಚೆನ್ನಾಗಿದ್ಯಾ? ಹ್ಞೂ ನೋಡಿ. ಹ್ಞೂ
ಹಬ್ಬಕ್ಕೆ ಹಾಕೋಣ ಇರಿ ದೀಪಾವಳಿಗೆ.
ಹ್ಞೂ ನಾನು ಫಸ್ಟ್.
ಚೂರು ದೊಡ್ಡ ಸೈಜ್ ಐತೆ, ಇನ್ನೂ ದೊಡ್ಡವನಾಗೋರ್ಗು ಹಾಕ್ಬೋದು.
ಯಾಕೆ ಹೊಸದು ಹಾಕೊಳ್ಳು,
ಹ್ಞೂ, ಇನ್ನೂ ಒಂದು ವರ್ಷ ಹಾಕ್ತೀನಿ.
ಇನ್ನೂ ಒಂದು ಎರಡು ಮೂರು ವರ್ಷ, ಎರಡು ವರ್ಷ ಅಂತೂ ಹಾಕ್ಬೋದು.
ಹೊಸದು ಹಾಕೊಳ್ಳು. ಇದು ರೆಡಿ ಮಾಡಿಸ್ಬೇಕು.
ಕಳ್ಳ. ಈಗ ಹಾಕು, ನಾನು ಚೇಂಜ್ ಮಾಡ್ತೀನಿ ಮಲಗಿರುವಾಗ. ಹಾಕು ಹಾಕು,
ಈಗ ನೋಡಿ, ಯಾ ಸೊಟ್ಟಾಗೈತೆ.
ಬೀಳಿಸ್ಬಿಡವಿರು. ಅದೇ ಹಾಕ್ ಬೇಬಿ, ನಾನು ಮಲಗಿರುವಾಗ ಚೇಂಜ್ ಮಾಡ್ತೀನಿ, ಅವನು ಗೊತ್ತಲ್ಲ.
ಇಲ್ಲಿ ನೋಡ್ರಿ, ಇದು ಸೊಟ್ಟೋಗೈತೆ, ರೆಡಿ ಮಾಡಿಸ್ಬೇಕು.
ದಪ್ಪದ ಹಾಕೋವಿರು, ಚೆನ್ನಾಗೈತೆ. ಸರಿ, ಅದೇ ಹಾಕು ಹೋಗೋಲಿ. ಇದು ತೋರಿಸಿ ಅತ್ತೆ ಹಂಗೆ.
ಹ್ಮ್.
ಇದು ಇಸ್ಕೊಡಿ ವೀರ.
ಕೊಡೋದು ಬಟ್ಟೆ ಇದ್ದ ಬ ದೀಪಾವಳಿ ಹಬ್ಬಕ್ಕೆ ನಿಂಗೆ ಬಟ್ಟೆ ಅಜ್ಜಿ ಕೊಟ್ಟಿದ್ದು, ಗಿಜಂಪ ಕೊಟ್ಟಿದ್ದು.
ಯಾಕಪ್ಪ
ಅಜ್ಜಿಗೊಂದು ಮುತ್ತು ಕೊಡಪ್ಪ. Thank you ಹೇಳು,
ಹ್ಞೂ
ಹೇಳು thank you.
ಹ್ಞೂ ನೋಡಿ ಇಲ್ಲಿ ಇಲ್ಲಿ
ಯಾರು ಕೊಡ್ಸಿದ್ದು ವೀರು?
ಇದು ಯಾರು ಕೊಡ್ಸಿದ್ದಪ್ಪ? ಯಾರು ನಾನು? ಹ್ಞೂ ಸರಿ ಬಿಡು ಬಿಡು ಬಿಡು.
ತೋರ್ಸು, ಚೆನ್ನಾಗಿದ್ಯಾ? ಹ್ಞೂ ಅಣ್ಣ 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 ನೋಡು. ಉಯ್, ಮೀಸೆ ಮೀಸೆ ನಿಂಗಿದ್ಯಾ? ಎಲ್ಲಿದೆ ನಿನ್ಗೆಲ್ಲಿದೆ ಮೀಸೆ? ತೋರ್ಸು. ಅದು ತೋರಿಸಿ ಅತ್ತೆ. ಒಂದಷ್ಟು ಎಕ್ಸಸ್ ಮಾಟಲ್ ತಂದ್ವಿ, ಆಫರ್ ನಡೀತಾಯಿತ್ತು ಆ್ಯಂಡ್ ಅವಾಗ ತಾನೇ ಆಗ್ತಾಯಿದ್ರ ಸ್ಟಾಕು. ಇವನಿಗೆ ಒಂಚೂರು ದೊಡ್ಡ ಸೈಜೇ ತಂದ್ವಿ ಸ್ವೆಟರ್ಗಳೆಲ್ಲ. ಅಜ್ಜಿ ತೋರ್ಸುತ್ತೆ, ಅಜ್ಜಿ ತೋರ್ಸುತ್ತೆ. ಸುರಿಬೇಡ ಸುರಿಬೇಡ ಸುರಿಬೇಡ,
ಸುರಿಬಾರ್ದು ಹಂಗೆ.
ಬಾಯಲ್ಲಿ ತಗೋ, ಬಳೆ ಹಾಕು, ಬಳೆ ಹಾಕು.
ನೀನು ಸುರಿಬೇಡ. ಇದೆಲ್ಲ ಒಂಚೂರು ಡೈಲಿ ವೇರ್ಗೆ ಅವ್ನಿಗೆ. ಇಲ್ಲಿ ನೋಡಿ, ಇವೆಲ್ಲ ತುಂಡಾಗ್ಬಿಡ್ತವೆ, ಎಷ್ಟು ಬೇಗ ತುಂಡಾಗ್ಬಿಡ್ತವೆ ಗೊತ್ತಾ?
ಹ್ಞೂ, ಕೆಳಗಡೆ ಹಾಕ್ಬಾರ್ದು. ಯಾ ಯಾ
ಒಂದಷ್ಟು ದೊಡ್ಡ ಸ್ವೆಟ್ರ್ ತಂದಿದ್ವಿ ನೆಕ್ಸ್ಟ್ ಸಮ್ ವಿಂಟರ್ಗೆ ಆಗಲಿ ಅಂತ. ಇದನ್ನ ಇದನ್ನಲ್ಲಿ ಯಾವುದೋ ಒಂದು ಅಮ್ಮ ಕೇಳ್ತಾ ಇಲ್ಲ, ಈ ಥರದೇ ಕೊಡಿ, ನೀವೇ ಅದು ಕೊಡಿ, ಅದನ್ನೇ ಕೊಡಿ ಅಂತ ಅವಳು.
ಹ್ಞೂ, ಅಲ್ಲಿ ತೊಗೊಳಕ್ಕಾಗಲ್ಲ ಬಂದು.
ಹ್ಮ್.
ಇಲ್ಲ, if you want you go and search ಅಂದೆ.
ಹಾಂ, ತಾಳು ತೋರ್ಸೋಣ ಅಲ್ಲಿ ಅಲ್ಲಿ ವಿಡಿಯೋ ತೋರ್ಸಂತ.
ವೀರು, ನಿನ್ನ ನಿನ್ನ ಬಟ್ಟೆ ಜಾಸ್ತಿ ಆಯ್ತು ವೀರು. ಯಾವ್ದು ಬೇಡ?
ಬುದ್ಧಿ ಬೇಡ.
ಅದು ಒಗ್ಬಿಟ್ಟು ಹಾಕೋಬೇಕು ಒಂದು ರೌಂಡು. ನಾಳೆ ಹಾಕೋಣ ಬಿಡು.
ನಾಳೆ ಈ ಸ್ನಾನ ಮಾಡ್ಕೊಂಡು ಹಾಕೊಂಡಿದ್ದೆ.
ಹಾಂ, ಸ್ನಾನ ಮಾಡಿದ್ಮೇಲೆ ಹಾಕೋಣ. ಬರೀ ಅಲ್ಲಿ ಒಂದೇ ಜೀನ್ಸ್ ಇರೋದು, ನಿಮ್ಮೆಲ್ಲ ಸ್ವೆಟ್ರೆ.
ಇಂಥವು ಇಲ್ಲೇ ತಗೊಂಬೋದಾಗಿತ್ತು ಇಷ್ಟು ಹಿಂಗೆ.
ಹಾಂ, ಕರೆಕ್ಟು.
ಅದು ಅದ್ರ ಬದಲು ಅಂದರೆ ಫಸ್ಟ್ ತಗೊಂಡು.
ಹಬ್ಬಕ್ಕೆ ಅಲ್ಲ ಅಂತ ಏನು ಗೊತ್ತಾ, ಅಷ್ಟಕ್ಕೆ ಎರಡು, ಬಟ್ ಇದು ಒಂದಕ್ಕೆ ಇಷ್ಟು.
ಹಾಂ ಹ್ಞೂ ಹ್ಞೂ ಹ್ಞೂ
ಹಬ್ಬದ ಬಟ್ಟೆ ಅಲ್ವಾ, ಒಂಚೂರು ಚೆನ್ನಾಗೈತೆ.
ಇರ್ಲಿ ಬಿಡಮ್ಮ.
ಹ್ಞೂ ಫಸ್ಟ್ ಬಟ್ಟೆ ಅಜ್ಜಿ ಕಡೆಯಿಂದ ದೀಪಾವಳಿಗೆ ವೀರುಗೆ ಬಟ್ಟೆ ಬಳೆ. ಏನದು ಬೇಬಿ? ಇವಾಗ ನೀನು ಕೇಳಲ್ವಾ ಮೊಮ್ಮಗಂಗೆ ಕೊಡಿಸ್ದೆ ಮಗಂಗೆಲ್ಲಮ್ಮ ಅಂತ?
ಇಲ್ಲಪ್ಪ, ಅಂತೆಲ್ಲ ಕೇಳಲ್ಲ ನಾನು.
ಕೇಳಲ್ಲ ಅವನು, ಗೊತ್ತು. ಅವಾಗ ತಂದು ಕೊಡ್ತಾ ಇದ್ನಲ್ಲ ಬ್ಯಾಂಕ್ಸ್ ಎಲ್ಲ ಹೋಗಿ
ಹ್ಞೂ ಮಗಂಗೆ ಕೊಡ್ಸಿರೋದೇ ಫುಲ್ ಖುಷಿ.
ಎತ್ಕೊಂಬೋಗೋದು ಅದು ಎತ್ಕೊಂಬೇಕು ಮಡ್ಗಂತ ಬಾಕ್ಸಲ್ಲಿ ಮಡ್ಗಂತ.
ಎತ್ಕೊಬಾ ಹೋಗು, ಕೊಡು ಬಾಕ್ಸಲ್ಲಿ ಇಕ್ಕಣ.
ನಿಂಗೆ ಇಷ್ಟ ಆಯ್ತಾ?
ಚೆನ್ನಾಯ್ತು. ಅದು ಇನ್ನೊಂದು ಸುನಿಗೆ ಇಷ್ಟ ಆಗಿತ್ತು ಬ್ಲೂ ಕಲರ್ದು. ಬಟ್ ಆ ಬ್ಲೂ ಕಲರ್ದು ಇದೆ ಅವನ ಹತ್ರ, ಎರಡು ಮೂರು ಬ್ಲೂನೇ ಇವೆ ಸೂಟೆಲ್ಲ.
ಅದಕ್ಕೆ ತಗೋ ಅಂತ ಹೇಳಿದ್ದು.
ಅದಕ್ಕೆ ಬ್ಲೂ ಬೇಡ ಅಂತ ಸುಮ್ಮನೆ.
ಬಾರಲ್ಲಿ ಇದೊಂದು ಗೊಗ್ಗ ಎತ್ಕೊಂಡಾಯ್ತು.
ಕೊಡಿಲ್ಲ, ನಾನು ಹಾಕ್ತೀನಿ, ಇಸ್ಕೊಬಾ
ಅಮ್ಮ ಎಲ್ಲಿ ಇನ್ನೊಂದೆಲ್ಲಿ ಅದು?
ಇಸ್ಕೊಂಬಾ.
ಗುಮ್ಮ ಎತ್ಕೊಂಡು ಹೋಗ್ಬಿಡ್ತಾ?
ಗೊಗ್ಗ ಎತ್ಕೊಯ್ತು. ಹ್ಞೂ.
ಅಯ್ಯೋ, ಏನ್ ಮಾಡೋದಮ್ಮ?
ಕೊಡಿಲಿ, ನಾನು ಹಾಕ್ತೀನಿ, ಇಸ್ಕೊಂಬಾ.
ಅಲ್ಲ, ಗುಮ್ಮ ಎತ್ಕೊಂಡು ಹೋಗ್ಬಿಡ್ತಂತೆ,
ವೀರು, ಅಂಗಡಿಯವ್ರು ಇಸ್ಕೊಂಬಿಟ್ರಂತೆ.
ಕಳ್ದಾಕ್ಬಿಟ್ಟ.
ಅಂಗಡಿಯವರು, ನಾವು ಹೋಗಿದ್ವಲ್ಲ ಗೋಲ್ಡ್ ಅಂಗಡಿಯವರು, ಅವ್ರು ಅದು ಇಸ್ಕೊಂಡು ಇದು ಕೊಟ್ಟಿರೋದು. ಇದು ಹಾಕೋ, ಚೆನ್ನಾಗಿದೆ ದಪ್ಪಕ್ಕೆ. ಹಾಂ, ಚೈನು ಒಂದು ಚೈನ್ ಮಾಡಬೇಕು ಕಣ.
ಹೊಸಾದಿದು. ಹೊಸದು.
ಚೈನ್ ಎಲ್ಲ ಕಡೆ ಕಚ್ಚಿಕ್ಬಿಟ್ಟವನೆ ಅಲ್ಲಲ್ಲಿ.
ಹ್ಮ್ ಅದೇ ಅವತ್ತೆ
ತಗೋ,
ಒಂದು
ಹೇಳಿದ್ದು.
ಕೊಡಮ್ಮನಿಗೆ.
ಚೈನ್ ಒಂದು ಚೆನ್ನಾಗಿರೋದು ಅಲ್ಲಿ ಇಸ್ಕೊಂಬಾ, ನಾನು ಹಾಕ್ಕೊಡ್ತೀನಿ ನಿಂಗೆ.
ಎಷ್ಟು ಭಾರ ಇದೆ ನೋಡಮ್ಮ ಇದು. ಇದೆ
ಹ್ಞೂ, ಚೆನ್ನಾಗೈತೆ.
ಅಂದ್ರೆ ಟೊಳ್ಳಿಲ್ಲ ಅದು.
ಹ್ಞೂ, ಗಟ್ಟಿ ಐತೆ.
ಹಿಂಗ ಹಿಂಗ ಅಂದ್ರೆ ಹಿಂಗ ಅನ್ನ ನೋಡು.
ಹ್ಞೂ, ಗಟ್ಟಿ ಐತೆ. ಏನು ಮಾಡ್ತೀಯ?
ಫಿಲ್ ಮಾಡಿದ್ದಾರೆ,
ಅದ್ರ ಮೇಲೆ ಯಾರು ಮಲ್ಕೊತಾರ?
ಫಿಲ್ ಮಾಡೋರು ಫುಲ್
ಇಲ್ಲ, ಫಿಲ್ ಮಾಡಿಲ್ಲ. ಅಂದರೆ ಅದಿರೋದೇ ಹಂಗೆ ಗಟ್ಟಿ.
ಹಂಗೆ.
ಒಂದೊಂದು ಏನು ಹಾಕ್ತಾರೆ ಹೇಳಿ, ಫೈಬರ್ ಹಾಕ್ತಾರೆ ಒಳಗೆ. ಆ ಥರ ಏನು ಹಾಕಿಲ್ಲ, ಹಂಗೇನು ಹಾಕಿಲ್ಲ, ಗಟ್ಟಿ ಐತೆ.
ಹಾ, ಅದೇ ನಾನು ಹೇಳಿದ್ ನೋಡು, ಗಟ್ಟಿ ಇದೆ. ಅದಕ್ಕೆ ಅವನು ಅಷ್ಟು ಹೇಳಿದ್ದು.
ಹಾಂ, ಈ ರೇಟು ಹಂಗೆ ಐತಲ್ಲ ಇವಾಗ, ಏನು ರೇಟ್ ಏನು ಕಮ್ಮಿನ? ಏನು ಮಾಡ್ತಾಯಿದ್ಯಪ್ಪ?
Jam.
ಕ್ಲೀನಾಗಿ ಮಾಡಿದ್ವಿ, ಮೆತ್ತಗೆ ಮಾಡು, ಜೋರಾಗಿ ಅಮುಕ್ಬೇಡ. ಕೈ ಬಿಡು, ಕೈಗೆಲ್ಲ ಮಾಡ್ಕೊಬೇಡ. ತೋರಿಸು ಹೆಂಗಿದೆ. ಏನದು?
ಆಟು.
ಅಲ್ಲ, ಏನದು ನೀನು ಮಾಡ್ತಾ ಇರೋದು?
ಡು.
ಸ್ಟ್ಯಾಂಪ್.
Ten
ಹ್ಞೂ, ಸ್ಮೈಲಿ ಸ್ಟ್ಯಾಂಪ್. ಯಾವ ಕಲರ್ ಅದು?
ಬೊಂಟ. ಬೆಟ್ಟಿತರ.
ಹಾಂ ಹಾಂ
ಬೆಟ್ಟಿತರದು.
ಅದು ಬ್ಲ್ಯಾಕ್ ಓಕೆ. ನಿನ್ನ ಕೈಯಲ್ಲಿರೋದು ಯಾವ ಕಲರು?
ಪಿಂಕ್.
ಹಾಂ ಹಾಂ, ಯಾವ ಕಲರ್ ಅದು?
ಏಟು.
ನೋ,
ಅಲ್ಲ.
Purple colour. ಇದು ಯಾವ ಕಲರ್ ಇದು?
ಪಪ್ಪಲ.
ಹ್ಞೂ ಹ್ಞೂ ಆ್ಯಂಡ್ ನೋಡಿದ್ರಲ್ಲ ಇವಾಗ ಅವ್ನ ಪಾಡ್ಗೆ ಅವ್ನು ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡಿಸ್ತಾ ಇರ್ತೀನಿ, ಅವ್ನ ಪಾಡ್ಗೆ ಅವ್ನು ಕೂತಿರ್ತಾನೆ. ಆ್ಯಂಡ್ ನಾವು ಜಾಸ್ತಿ ಆಚೆ ಹೋಗೋಕ್ಕೂ ಈಗ ಇಷ್ಟಪಡಲ್ಲ, ತುಂಬ ಟ್ರಾಫಿಕ್ ಇರುತ್ತೆ. ಒಂದಷ್ಟು ಎಲ್ಲರೂ ಹೋಗಿ ಬರೋದು, ಆಮೇಲೆ ಆರಾಮಾಗಿ ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ಇವಾಗ ನಾನು ಸ್ವಲ್ಪ ರೋಸ್ಮೆರಿ ವಾಟರ್ ಮಾಡ್ಕೊತಾ ಇದ್ದೆ ನನ್ನ ಹೇರ್ಗೆ. ಅದಕ್ಕೆ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕಿದ್ದೀನಿ. ಇದನ್ನೇನಂದರೆ ನಿಮ್ಮ ಕೂದಲು ಸ್ವಲ್ಪ ಡ್ರೈ ಅನಿಸುತ್ತೆ ಅಂದಾಗ ನೀವು ರಾತ್ರಿ ಹೊತ್ತಿಲ್ಲ ಅಂದರೆ ಸ್ಕ್ಯಾಲ್ಫ್ಗೆ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕೊಂಬಿಟ್ಟು ಹೊಡ್ಕೊಳ್ಳೋದು. ಹೇರ್ ಫಾಲ್ ಏನಾರು ಆಗ್ತಾಯಿದ್ರೆ, ಇಲ್ಲ ನಿಮಗೆ ಹೇರ್ ರೀಗ್ರೋತ್ ಆಗಬೇಕು, ಸ್ಟ್ರೆಂತ್ನಿಂಗ್, ಅದಕ್ಕೆಲ್ಲ ತುಂಬ ಒಳ್ಳೆಯದು. ರೋಸ್ಮರಿ ಅಂತೂ ಇವಾಗ ನಿಮಗೆ ತುಂಬ ಈ ಜೆಪ್ಟೋ, ಬ್ಲಿಂಕಿಟಲ್ಲೆಲ್ಲ ಸಿಗುತ್ತೆ, ತರಿಸ್ಕೊಂಡು ಮನೇಲಿ ಮಾಡ್ಕೋಬೋದು. ಟ್ರೈ ಮಾಡಿ, ನಾನು ಟ್ರೈ ಮಾಡಿದೆ, ನಂಗೆ ಸಖತ್ ಇಷ್ಟ ಆಯಿತು. ಮೊನ್ನೆ ತುಂಬ ಗಮ್ ಅಂತ ಇತ್ತು ಗೊತ್ತಾ ರೇ ರೋಸ್ಮರಿ ವಾಟರು, ತುಂಬ ಚೆನ್ನಾಗಿ ಅನ್ನಿಸ್ತು. ರಿಸಲ್ಟ್ ಹೇಗೆ ಬರುತ್ತೆ ಏನು ಅನ್ನೋದನ್ನ ನಾನು ಕಮ್ಮಿಂಗ್ ಯೂಸ್ ಮಾಡಿ ನಿಮಗೆ ಕಮ್ಮಿಂಗ್ ಡೇಸಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಾನು ಮಾಡ್ಕೊತಾ ಇದ್ದಿದ್ದು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿ, ನಾನು ಎರಡೇನೆ, ಬೇರೆ ಏನೂ ಇಲ್ಲ. ನೀರಿಗೆ ಆ ರೋಸ್ಮರಿ ಏನು ಅವ್ರು ಕೊಟ್ಟಿದ್ರು ಒಂದು ಪ್ಯಾಕೆಟಲ್ಲಿ ಅದು ಫುಲ್ ಹಾಕಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ಅದ್ರ ಜೊತೆ ಆ್ಯಡ್ ಮಾಡಿದ್ದೀನಿ ಆಯಿತಾ. ಅದೆರಡೂ ಹಾಕಿ ಚೆನ್ನಾಗಿ ಕುದಿಸ್ಬೇಕು, ಸಿಮ್ಮಲ್ಲೇ ಕುದಿಸ್ಕೊಳ್ಳಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಕುದಿಸ್ಕೊಂಡು ಅದರಲ್ಲೇ ಅದನ್ನು ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಡಿ. ಬೇಕಾದ್ರೆ ಓವರ್ ನೈಟ್ ನೆನೆಸಿದ್ರು ಓಕೆ. ನೆಕ್ಸ್ಟ್ ಡೇ ಅದನ್ನ ಸ್ಟ್ರೈನ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಇಟ್ಕೊಂಡು ಅದನ್ನು ಹೇರ್ಗೆ ಹಾಕ್ಕೊಳ್ಳೋದಷ್ಟೇ. ಸೊ ಇದನ್ನು ಯೂಸ್ ಮಾಡಿ ನೋಡ್ತಾ ಇದ್ದೀನಿ, ನೋಡೋಣ ಚೆನ್ನಾಗಿದೆ ರಿಸಲ್ಟ್ ಅಂದರೆ ಕಮಿಂಗ್ ಡೇಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು ಒಂದು ಮಾಡ್ಕೊಂಡೆ ಹಂಗೆ ಸೈಕಲ್ ಗ್ಯಾಪಲ್ಲಿ ತರಿಸ್ಕೊಂಡು. ಏನಾದ್ರು ನಾವು ಆರ್ಡ್ರ್ ಮಾಡ್ತಾ ಇರ್ತೀವಿ ಜೆಪ್ಟೋ, ಫ್ಲಿಪ್ಕಾರ್ಟು, ಸ್ವಿಗ್ಗಿಲೆಲ್ಲ. ಸೊ ಆವಾಗ ಸಿಕ್ತು ರೋಸ್ಮೆರಿ ಇತ್ತು ಅಂತ, ಸೊ ಅದನ್ನು ತರಿಸ್ಕೊಂಡು ಒಂದು ಟ್ರೈ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ಅವ್ನು ಪಾಡ್ಗೋನು ಒಂದೊಂಥರ ಈ ಸ್ಟ್ಯಾಂಪ್ಸ್ ಬರುತ್ತೆ ನೋಡಿ ಅದದು ಆವಾಗಿಂದು. ಸೊ ಅದನ್ನು ಹಾಕಿ ಅವನು ಮಾಡ್ತಾಯಿದ್ದಾನೆ. ಸೊ ಇದಂದರೆ ಎರಡು ದಿನದ್ದು ಕ್ಲಿಪ್ಪಿಂಗ್ಸು, ಹಿಂದೆ ಮುಂದೆ ಆಗಿದೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೋರ್ ಆಗದೆ ಇರೋ ಥರ ಅದನ್ನು ಅರೇಂಜ್ ಮಾಡಿ ಈ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೋಪ್ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊತೀನಿ.
ಅವಳಿಗೆ ಕಬಾಬ್ ಇಷ್ಟ.
ಚೆನ್ನಾಯ್ತಪ್ಪ,
ಹೌದಾ?
ಹ್ಮ್.
ಚೆನ್ನಾಗಿದೆಯತ್ತೆ?
ಹ್ಞೂ,
thanks ಅಣ್ಣ ಪಟ್ಟಿಗೆ.
Thanks thanks.
ಚೆನ್ನಾಗಿದೆಯಾ ಸುನಿ?
ಹ್ಞೂ.
ನೀನು ಎಷ್ಟೆಲ್ಲ ಕೊಡ್ಸಿಲ್ಲ.
ಚೆನ್ನಾಗಿದ್ಯಾ ವೀರು? ಹೇಳು ಏನು ಚೆನ್ನಾಗಿದ್ಯಾ?
ಚೆನ್ನಾಯ್ತಾ?
ಹಾಂ.
ಚೆನ್ನಾಗಿದೆ.
ನೋಡು
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನೀನ್ ಹೇಳ ಅತ್ತೆಗೆ, ಚೆನ್ನಾಯ್ತಪ್ಪ?
ಚೆನ್ನಾಗಿದ್ಯಾ ಗೊಂಬೆ? ಹಾ,
ಸೂಪರ್ ಸೂಪರ್.
ನೀನ್ ಚೀಚಿ ತಿನ್ನೋ
ಹೆಂಗ್ ಹೇಳೋದು ನೀನು? ಅವಳು ಕಬಾಬ್ ಇಷ್ಟ.
ನೋಡು, ಅವ್ನು ನೋಡು ಹೆಂಗ್ ತಿಂತವನ್ ಕಬಾಬು.
ನಮಗೆ ಮಟನ್ನು, ಅವ್ರಿಗೆ ಕಬಾಬ್. ಈರುಳ್ಳಿ ಎಲ್ಲ ಕೊಟ್ಟಿಲ್ವಾ ಕೊಕ್ಕೆ?
ಇದ್ರೆ ಇದ್ರೆ
ಕೊಟ್ಟವ್ರೆ.
ಕೊಟ್ಟವ್ರೆ, ಮೊಸರು ಬಜ್ಜಿ ಐತೆ, ಕೊಡ ಇದು ಸುಮ್ಮನೆ.
ಈರುಳ್ಳಿ
ಮೊಸರು ಬಜ್ಜಿ ಬೇಕಾ?
ಹ್ಞೂ, ಹಾಂ.
ಮೊಸರು ಬಜ್ಜಿ ಬೇಡ ಬಿಡಿ, ಸಾಕಿದೆ.
ಇಲ್ಲ, ಸೌತೆಕಾಯಿ ಇದೆ.
ಅದು ಬೇಡ, ಇದೆ ಸಾಕು.
ರಸಂ ಕೊಟ್ಟಿದ್ದಾರೆ.
ಹ್ಞೂ, ಆಮೇಲೆ ಕೊಟ್ರೆ ಆಯ್ತು.
ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಹಂಗೆ ಮಾತಾಡ್ತಾ ಇದ್ವಿ. ಇವರಂದರು ಇವ್ರ ಮನೆ ಹತ್ರ ಒಂದು ಹೊಸದು ಪ್ಲೇ ಏರಿಯಾ ಓಪನ್ ಆಗಿದೆ, ವೀರನ್ನ ಕರ್ಕೊಬನ್ನಿ, ಅವ್ನು ಸಖತ್ ಎಂಜಾಯ್ ಮಾಡ್ತಾನೆ ಅಂದರು. ಸರಿ ನಾವು ಫ್ರೀ ಆಗಿದ್ವಾ, ರೆಡಿ ಆಗಿಬಿಟ್ಟು ಸರಿ ಹೋಗ್ಬಿಟ್ಟು ಬರೋಣ ಬನ್ನಿ ಅಂದ್ಬಿಟ್ಟು ಬಂದ್ವಿ. ಸಂಡೇ ಎಷ್ಟು ಜನ ಇರ್ತಾರೋ ಏನೋ ಅಂದ್ಕೊಂಡ್ವಿ, ಬಟ್ ಅಲ್ಲೇನು ಅಷ್ಟು ಜನ ಇರಲಿಲ್ಲ. ಇಲ್ಲಿ ಏನಂದರೆ ಒಂದು ಅವರ್ ಅಂದರೆ ಒನ್ ಅವರ್ ಅಲ್ಲ, ಫಾರ್ಟಿ ಮಿನಿಟ್ಸ್ಗೆ ಒನ್ ಫಿಫ್ಟಿ ರುಪೀಸು. ಅನ್ಲಿಮಿಟೆಡ್ ಅಂದರೆ ಎಷ್ಟೊತ್ತು ಬೇಕಾದ್ರೂ ಆಡ್ಬೋದು, ಟು ಫಿಫ್ಟಿ ರುಪೀಸ್ ಅಂದರು. ಇವ್ರು ಇನ್ನೂ ಚಿಕ್ಕವರಾಗಿರೋದ್ರಿಂದ ಎಷ್ಟೊತ್ತು ಆಡ್ತಾರೆ ಏನೋ First Time ಗೊತ್ತಿರಲಿಲ್ಲ. ಸೊ ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ನಾವು ಫಾರ್ಟಿ ಮಿನಿಟ್ಸ್ದೇ ತೊಗೊಂಡ್ವಿ. ಆಮೇಲೆ ಏನಾದ್ರು ಅವ್ರು ಇನ್ನೂ ಆಡ್ತೀನಿ ಅಂದರೆ ಬೇಕಾದ್ರೆ ಟು ಫಿಫ್ಟಿ ಪ್ಲೇ ಮಾ ಪೇ ಮಾಡಿಬಿಡೋಣ, ಅನ್ಲಿಮಿಟೆಡ್ ಅಲ್ವಾ ಅಂದ್ಕೊಂಡು ಸುಮ್ಮನಾದ್ವಿ. ಆಮೇಲೆ ಇವ್ರಿಗೆ ಆಡಿದ್ರು ಆಡಿದ್ರು ನೀವು ನೋಡಬೇಕು, ತೊಗೊಂಡಿದ್ದು ಇವಳಿಗೆ ಒನ್ ಫಿಫ್ಟಿ ಅವ್ನು ಒನ್ ಫಿಫ್ಟಿ ಅಂತ. ಬಟ್ ಇವಳ ಜೊತೆ ನಾನು, ಸೋನು, ಗೋಪಿ ಅಣ್ಣ ಮೂರು ಜನ ಆಡಿದ್ವಿ. ಸುನಿ ಒಬ್ಬನೇ ಆಡಿಲ್ಲ, ಯಾಕಂದ್ರೆ ಅವನು ಅಲ್ಲೆಲ್ಲ ಹೆಂಗಿರುತ್ತೋ, ಆಮೇಲೆ ಇಲ್ಲೆಲ್ಲ ಬಕ್ಕೊಂಡೆಲ್ಲ ಹೋಗಬೇಕು ಒಳಗಡೆ ಎಲ್ಲ, ಅವ್ನಿಗಷ್ಟು ಅಂದರೆ ಕಂಫರ್ಟಬಲ್ ಇರಲ್ಲ. ಆಮೇಲೆ ಅದೆಲ್ಲ ನಮ್ಮ ಮಕ್ಕಳು ಆಡೋಕೆ ಮಾಡಿರ್ತಾರೆ, ನಾವೆಲ್ಲ ಹೋಗಿ ಹಾಳು ಮಾಡಬಾರ್ದು ಒಂದು ರೀಸನ್ಗೆ. ಬಟ್ ಇವ್ರು ಇನ್ನೂ ಚಿಕ್ಕವರಲ್ವ, ಇವ್ರ ಹಿಂದೆ ಹೋಗಲೇಬೇಕು, ಹೆಂಗೇನು ಫಸ್ಟ್ ದಿನ ಗೊತ್ತಾಗುತ್ತೆ ಅಲ್ವೋ, ಎಲ್ಲರೂ ತಲೆಗಿಲೆ ಹೊಡ್ಕೊಂಬಿಟ್ರೆ ಅನ್ನೋದೆಲ್ಲ ಭಯ ಇರುತ್ತಲ್ವ. ಸೊ ಇವ್ರಿಗಂತೂ ಎಲ್ಲೋ ಒಂಥರ ಬಂದಿರೋ ಥರ ಫುಲ್ ಖುಷಿಯಾಗೋಯ್ತು. ಅವ್ನು ಎಷ್ಟು ಆಡಿದಾನಂದರೆ ಫುಲ್ಲು ಬೇವುತೋಗಿದ್ದ, ಮೈಯೆಲ್ಲ ಒಂದು ಸ್ವಲ್ಪ ಬಿಸಿ ಬಿಸಿ ಆಗ್ತಾಯಿತ್ತು, ಅಷ್ಟು ಕುಂದ್ಬಿಟ್ಟಿದ್ದಾನೆ. ಲಾಸ್ಟ್ ಲಾಸ್ಟಲ್ಲಂತೂ ಅವ್ನ ಕೆನ್ನೆ ಎಲ್ಲ ಫುಲ್ ಕೆಂಪಗಾಗೋಗಿತ್ತು. ಅಷ್ಟು ಆಡ್ದ. ಅವನ ಜೊತೆ ನಾನೂ ಚೆನ್ನಾಗಿ ಆಡಿದೆ. ಆ್ಯಂಡ್ ಚೆನ್ನಾಗಿತ್ತು, ಮಜಾ ಮಾಡ್ತಾರೆ ಮಕ್ಳು ಈ ಥರ. ಯಾವಾಗಾರು ಅವ್ರನ್ನ ಒಂದು ವೀಕ್ಲಿ ಒನ್ಸೋ ಇಲ್ಲ ಫಿಫ್ಟೀನ್ ಡೇಸ್ ಒನ್ಸೋ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ. ಈಗಂತೂ ಈ ಪಾರ್ಕ್ಗಳು ಕರ್ಕೊಂಡು ಹೋಗ್ಬೋದು, ಅಲ್ಲಿರೋದೆಲ್ಲ ಹಾಳು ಮಾಡಿಬಿಟ್ಟಿರ್ತಾರೆ. ಅಲ್ಲಿ ಕರ್ಕೊಂಡು ಹೋಗೋದಕ್ಕಿಂತ ಇದೇ ವಾಸಿ ಅನಿಸುತ್ತೆ. ಬಟ್ ಇದೇನಂದರೆ ಕ್ಲೋಸ್ಡ್ ಏರಿಯಾ, ಅಷ್ಟು ಯಾವಾಗಲೂ ಫ್ರೀಕ್ವೆಂಟಾಗಿ ಕರ್ಕೊಬರೋಕ್ಕಾಗಲ್ಲ. ಒಂದೊಂದು ವಾರ ಪಾರ್ಕಿಗೆ ಕರ್ಕೊಂಡು ಹೋದರೆ ಒಂದು ವಾರ ಈ ಥರ ಎಲ್ಲರೂ ಕರ್ಕೊಂಡು ಬರ್ಬೋದು. ಅವರಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇದೇನೋ ಪುಟಾಣಿ ಪ್ಲ್ಯಾನೆಟ್ ಅಂತ ಏನೋ ಕ್ಲೀನಾಗಿ ಹೆಸರು ನಂಗೆ ನೆನಪಿಲ್ಲ. ಇದು ಇದ್ರ ಹತ್ರ ಬರುತ್ತೆ, ಎಲ್ಲಿ ಪದ್ಮನಾಭ ನಗರ್ ಸೈಡ್ ಬರುತ್ತೆ ಇದು. ನನಗೆ ಲೊಕೇಶನ್ ಸರ್ಚ್ ಮಾಡಿ ಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ, ನೀವು ಈ ಥರ ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿ. ಸಖತ್ತಾಗಿತ್ತು, ನನಗಂತೂ ಚೆನ್ನಾಗಿ ಇಷ್ಟ ಆಯಿತು. ವೀರ್ಗೂ ಕೂಡ ಸಖತ್ ಇಷ್ಟ ಆಯಿತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ.
ಗೋಪಿ ಹಣ್ಣು ತಗ್ಲಾಕೊಂಡ್ಬಿಟ್ಟೈತೆ.
ಗೊಂಬೆ ಎದೋಳು, ಎದೋಳು ಮೇಲೆ, ಎದೋಳು ಮೇಲೆ.
ಏ, ಮತ್ತೆ ಹೋಗಿ ಹಂಗೆ ಹೇಳಿದೆ ತಗೊಂಡು. ಗೋಪಿ, ನೀನು ಅಲ್ಲೇ ಇರು ಒಂದ್ ನಿಮಿಷ. ಸರಿ, ಅಲ್ಲ, ಅಜ್ಜಿ, ಸಾರಿ, ಮೇಲ್ ತರಿಸ್ತೀನಿ ನಾನು.
ಮೇಲ್ ಬಾ, ಇದು ನೋಡು ದೊಡ್ಡದು.
ವೀರು, ಅಲ್ಲಿ ಹೋಗಿ ದೊಡ್ಡದ್ರಲ್ಲಿ ಬರ್ವಂತೆ.
ಬಾ ಬಾ ಬಾ
ಹೋಗ್ಬಂದೆ.
ಬಾ, ಅಲ್ಲೆಲ್ಲ ಬೇರೆಲ್ಲ ಇದೆ, ಹೋಗೋ.
ಬೈ ಬೈ ನಿಧಿ, ಬೇಗ ಬಾ.
ಅಲ್ಲಿ ನೋಡ್, ಮಾಮ ಕರಿತೈತೆ.
ಆ ಕಡೆಯಿಂದ ಹೋಗ್ರೆ ಅಲ್ಲಿ ದೊಡ್ಡದ್ರಲ್ಲಿ ಬರ್ರಿ ಈ ಕಡೆ. ಇಲ್ಲ,
ಅವ್ರು ಹೆಂಗೋ ಹೋದ್ರಲ್ಲಿ ಮೇಲೆ.
ಹಿಂಗಿಂದಾನೇ ಹೋಗ್ಬೇಕು. ಇಲ್ಲ, ಹಂಗೂ ಹೋಗ್ಬೋದು, ಹಂಗೂ ಹೋಗ್ಬೋದು.
ಹಿಂಗೆ ಹಿಂಗೆ ಹೆಂಗೋದ್ರು ಹಿಂಗು ಈ ಕಡೆಯಿಂದ ಹೋದ್ರ.
ಹ್ಞೂ, ಹಂಗೂ ಹೋಗ್ಬೋದು, ಸ್ಟೆಪ್ಸ್ ಐತೆ.
ಹಾ
ಇರಿಲ್ಲ, ಈ ಕಡೆಯಿಂದಾನೇ ಬಿಡೋಣ ಬನ್ನಿ.
ವೀರು ಒಳಗಡೆ ಬಾ.
ಇರು, ಬೈ, ಮೆಲ್ಲಡಿ ಮೆಲ್ಲಡಿ.
ಅವನಿಗೆ ಆ ಕಾರ್ ಇಷ್ಟ ಆಗ್ಬಿಟ್ಟೈತೆ.
ಅದೊಳ್ಳೆ ಆಟೋ ತರ ಐತೆ.
ಅವ್ನು ಇದ್ರಲ್ಲೇ ಆಡ್ಬೇಕಂತೆ.
ಹ್ಞೂ, ಅದು ಇಷ್ಟ ಆಗ್ಬಿಟ್ಟೈತೆ ಅವನಿಗೆ.
ಗೊಂಬೆ ವೀರು, ಅದ್ ಚೆನ್ನಾಗೈತೆ ಬಾ.
ಮತ್ತೆ ಪ್ಲಾಸ್ಟಿಕ್ ಎಲ್ಲ ಮಾರ್ಬಿಟ್ಟೈತೆ, ಕೊಡ್ಸ್ಬಿಡು.
ಓಡಸು.
ನಿಧಾನ ನಿಧಾನ.
ಬಾ ಮುಂದಕ್ಕೆ, ಮುಂದೆ ಬಾ. ನಾನೇ ಬರ್ತೀನಿರಪ್ಪ. ಈಗ ಯಾರು ನಂಗೆ ಬಂದು ಡಿಕ್ಕಿ ಹೊಡೆದ್ಬಿಟ್ರೆ ಕಷ್ಟ. ಈ ಅಮ್ಮನ ಬಂದಿದ್ದು ನನ್ನ ಮಕ್ಕಳಂತ. ನಾನು ಹೋಗಿ ಆಡ್ಕೊಬರ್ತೀನಿ.
ಕರ್ಕೊಂಡೋಗೋಣ, ಆ ಕಡೆಯಿಂದ ಹೋಗ್ಬೋದು.
ಹ್ಮ್, ಬಾ ಇಲ್ಲಿ. ಅಲ್ಲೋಗೋಣ ಬಾ. ಅದ್ರಲ್ಲಿ ಗಾಡಿ ಇದೆ ನೋಡು, ಬಾ.
ಏ ಅದು ಬೇಡ.
ಈ ಕಡೆ ಬಾಯ್.
ಇದು ಹಂಗೆ ಇರ್ಲಿ, ಬಾ, ಅಲ್ಲಿ ನೋಡು.
ಓ
ಅವನು
ಸೈಡ್ ಬಾ, ಸೈಡ್ ಬಾ ಗೊಂಬೆ, ಸೈಡ್ ಬಾ ಗೊಂಬೆ.
ಈ ಕಡೆ ಈ ಕಡೆ ಇಲ್ಲ.
ಇರೋ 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 ಬಾಯ್ ಕಡೆ.
ಇವಾಗ ಬಾಯ್, ಇಲ್ಲಿ ಬಾಯ್. ಇಲ್ಲಿ ಗೊಂಬೆ ಬಾಯ್.
ಬರ್ಬೋದು ಬನ್ನಿ ಅಣ್ಣ, ಅವಾಗ್ಲೇ ಯಾರೋ ಬಂದ್ರು.
ಬಾಯ್, ಪಪ್ಪ ಬರ್ಬೇಕು ತಗೋ.
ಮುರ್ದ್ಗಿರ್ದ ಹೋಗ್ಬಿಟ್ಟತ್.
ಅಲ್ಲಿ ಅಲ್ಲಿ
ಇರು ಇರು, ಇಲ್ಲಿ ಬಾಯ್, ಬಾಲ್ ಹಾಕ್ಬಿಟ್ಟು ಮೇಲ್ ಬರುತ್ತೆ ಬಾಯ್.
ಅದ್ರ ಬಗ್ಗೆ.
ಇಲ್ಲಿ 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 ಇದು ಆನ್ ಮಾಡಿ. Excuse me, stuck ಆಗಿದೆಯಾ?
ಹಾಕು ಹಾಕು ಬಾಲ್ ಹಾಕು. ಏ ಬರ್ತದಿರೆ ಗೊಂಬೆ, ಈ ಕಡೆ ಬಾ, ಅತ್ತೆ ಬರ್ತೈತೆ.
One, three,
ಅವಳ ಸ್ವಾತಿ ಅತ್ತೆ ನಿಕ್ಕೊಂಡಾಳೆ ಬಾ ಅಂತ. ನಾನ್ ಬರಲ್ಲ ಅಪ್ಪ, ಮೊನ್ನೆನೆ ಸಾಕಾಗೈತೆ ನನಗೆ. ನೀನ್ ಹೋಗಮ್ಮ.
ಅಲ್ಲಿ ಬರ್ಬೇಕಂತೆ. ಅಲ್ಲೇ ನೋಡು ಬೊಮ್ಮ. ಅಲ್ಲಿ ಮೇಲ್ ನೋಡು, ಮೇಲ್ ನೋಡು ಬೊಂಬೆ ಅಲ್ಲಿ. ಹೋಗು, ಹೋಗು, ಅಲ್ಲಿ ಬರುತ್ತೆ.
ಬೇಗ ಬಂದ್ಬಿಡು. ಹಾ ಬಾ, ಬೇಗ ಬಾ. ಇಲ್ಲಿದ್ದಾಳೆ ಇಲ್ಲಿದ್ದಾಳೆ. ಏ
ಮಾಡು.
ಅಣ್ಣ, ಇನ್ನ ಸ್ವಲ್ಪ ಹಂಗ್ ಜರ್ಕೋ. ನೀನ್ ನಿಂತ್ಕೊಂಬಂದೆ.
ಹತ್ತ ಇದು ಹತ್ತು.
ಹ್ಮ್
ಆ ಸ್ಪಾಂಜ್ ಹಿಡ್ಕೊಂಡು ನಿಂತವನಿ ಅವನು.
ಇದು ಇಲ್ಲ
ಇಲ್ಲೋಡ ಅಲ್ಲಿ.
ಅಲ್ಲಿ ಬರ್ತಾವಳೆ, ಅಲ್ಲಿ ಬರ್ತಾವಳೆ, ಅಲ್ಲಿ ಅಲ್ಲಿ
ಇಲ್ಲ ಹತ್ತು ಇಲ್ಲಿ
ಆನೆ ಆನೆ ಮರಿ ಇದು.
ಈಗ ಬರ್ತಾಳೆ ನೋಡ್ರಿ.
ಲವ್.
ಇರೋ ಅದ್ರೊಳಗಡೆ ಅವಳೆ ನೋಡಲ್ಲಿ.
ಬಾರೆ.
ಹೋಗಿ ಹೋಗಿ ಎತ್ಕೊಂಡ್ ಬಂದ್ಬಿಡೋಗ್ ಬೇಬೆ.
ಏನ್ ಎಳಿತಾವಳ ಅವಳು?
ಅಲ್ಲೋಡು ಜರಮನಿ
ಜಾರಗುಂಡಿಗೆ ಬಂತಳಿದ್ದಾವಳು.
ಅವಳ ಪಾಡ್ಗಳು ಆಡ್ತಾಳಲ್ಲಿ.
ಹ್ಞೂ, ಇದು ಕಾಲು.
ಎಲ್ಲಿ ಅಣ್ಣ? ಹಾ,
ಹಾ,
ಹತ್ತ.
ನೀನಲ್ಲ, ನಾನೇ ಆಡೋದು.
ಇದೊಂದ್ಸಲ ಕರ್ಕೊಂಬರ ಗೋಪ್ಸಿ, ಗೋಪ್ಸಿ ಅವ್ರಿಗೊಂದ್ಸಲ ಕರ್ಕೊಂಬಮ್ಮ.
ಬಾರ, ಆಡಿಸ್ತೀನಿ.
ನೀನು ಇಬ್ರು ಆಡೋದಕ್ಕೆ ಹಂಗಲ್ಲ.
ಎಲ್ಲ
ಇಟ್ಕ ಇಟ್ಕ
ಕೈ ಹಿಡ್ಕೋಬೇಕು ವೀರು.
ಇಟ್ಕೋ ಕೈ ಇಟ್ಕ ಇದು.
ಇಲ್ಲ ಹತ್ತ ಹೋಗ್ಲಿ ಇಲ್ಲಿ. ಏ ಬೀಳಲ್ಲ ಅತ್ತ.
ನೋಡ್ ವೀರು, ಅಲ್ಲೈತೆ, ಕುತ್ಕೋ.
ನೀನ್ ಅವ್ರ ತರ ಕುತ್ಕೊಂಡ್ಬಿಡು.
ಹಾ ಅದೇ ಅಲ್ಲೋಗ್ಲಿ ಫಸ್ಟ್ ಅವನು. ನಡಿ ವೀರು, ಕುಚ್ಚ ಇಲ್ಲಿ ವೀರು.
ಏ ವೀರ,
ಬಿತ್ತೈತ್ಯಾ? ಅದು ಬೇಡ, ಇಲ್ಬಾ ಇಲ್ಬಾ, ಇಲ್ಲಿ ಕುಚ್ಚೋ. ಅಮ್ಮೆ ಇಲ್ಲಿ ಚೆನ್ನಾಗೈತೆ, ಬಾರೋ ಇಲ್ಲಿ.
ಆ ಕಡೆ ಆ ಕಡೆ,
ಹೆಂಗ ಆಡ್ಲಿರು?
ಇಲ್ಲಿ ಕಾಲಾಗಲ್ಲ. ಅವಳು ವಾಪಸ್ ಹೊಡ್ರ.
ಆಡ್ ಮಗ್ನೆ, ಅದ್ರಲ್ಲಿ ಹೋಗ್ತೀಯಾ?
ಹೋಗು ಆ ಕಡೆ ಹೋಗು. ಎಲ್ಲವಳೆ? ಏ ಬಾರೆ,
ವೀರು ವೀರು ಎಲ್ಲಿದ್ದಾನೆ? ವೀರು ಇಲ್ಲಡ, ಇಲ್ಲಿ ಇಲ್ಲಿ ವೀರು. ಏ ಈ ಕಡೆ ಬಾ, ಈ ಕಡೆ ಬಾ. ಏ
ಇಲ್ಲಿ ಬಾಯಲ್ಲಿ ಉಯ್ಯಾಲೆ ಇದೆ, ಆಡುವ.
ಪೀಕಬೂ ಮಮ್ಮ,
ನೀರು ಎಲ್ಲಿದೆ ನೋಡು. ನೀನು ನಿಧಾನ ಕರ್ಕೊಂಡು ಹೋಗು.
ಪೀಕಬೂ ಕಾಯಿರಿ ಪೀಕಬೂ
ಎಲ್ಲಿದೆ?
ಏ ಹುಷಾರ್, ತಲೆ ಹೊಡ್ಕೊಂತೀಯ.
ಅಪ್ಪೋ
ವೀರು,
ಹಾಕು ಬಾಲ್ ಗೊಂಬೆ ಹಾಕು. ಹಾ ಹಂಗೆ ವೀರ ನೋಡು, ಗೊಂಬೆ ಬಾಲ್ ಹಾಕ್ತಾಳ್ ಬಾ.
ಎಲ್ಲಿ?
ಅಲ್ಲಿ ಬಾಲ್ ಹಾಕಿದ್ರೆ ಅದ್ಮೇಲೆ ಬಂದು ತುಂಬಿ ಹೊಡೆಯುತ್ತೆ.
ಹಾ ಹಾಕಪ್ಪ ಹಂಗೆ. ನೀನು ಹೋಗ ಹಾಕು, ಇರು ಹಂಗೆ ಹಾಕಪ್ಪ.
ಹ್ಮ್ ಇಲ್ಲಿ ಬಾಲ್ ಹಾಕ್ರಿ.
ಓಯ್ ಇಲ್ಲ ಬೊಂಬೆ ಅಪ್ಪು ಇಲ್ಲ ಇಲ್ಲಿ ಬರ್ತೈತೆ ನೋಡು, ಇಲ್ಲಿ ಬರ್ತೈತೆ ಇಲ್ಲಿ.
ಈ ಕಡೆಯಿಂದ ಹೋಗ್ಬೇಕು, ಅಲ್ಲಿಂದ ಹೋಗಲ್ಲ.
ವೀರು ವೀರುನೋ
ಇಲ್ಲ
ಅಣ್ಣ ಬರ್ತಾನೀಗ, ಬೀಳುತ್ತೆ ಇದು.
ವೀರು ಹಬ್ಬ ಹೋಗುತ್ತೆ.
ಇರು, ಇರು, ಬೀಳುತ್ತೆ ಇಲ್ಲಿ ಬಾ.
ನೀರು ಇಲ್ಲಿ ಗದ್ದ ಬೀಳುತ್ತೆ, ಇಲ್ಲಿಂದ ಬಾ. ಇಲ್ಲಿ ನೋಡು, ಇಲ್ಲಿಂದ ಬಾ.
ಹ್ಮ್ ಹ್ಮ್
ಗೊಂಬೆ ಹೋಗಿ ಹೋಗಿ.
ಅಯ್ಯ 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 ನಿಧಾನ. ಹ್ಮ್ ಮೇಲ್ ಬಾ, ಮೇಲೆ. ಹೊರಗಲ್ಲಿ ಕುತ್ಕೊಂಡ್ಬಿಟ್ಟವ್ರಮ್ಮ, ಎಲ್ಲ ಸ್ವೆಟ್ ಆಗೋರು.
ಇಲ್ಲಿ ಸ್ವಲ್ಪ ಹೋಗ್ತಾ ಹಂಗೇನೆ.
ಗೊತ್ತಾಗೋಯ್ತಾ ನನಗೆ ಹೆಂಗೆ ಅಂತ.
ಆ ಕಡೆ ಬರಕ್ಕೆ ಗೊತ್ತಾಗ್ತಿಲ್ಲ ಅವ್ರಿಗೆ.
ಓಕೆ ಗೈಸ್, ಆದಷ್ಟು ಇದ್ರದ್ದೇ ಕ್ಲಿಪ್ಪಿಂಗ್ಸ್ ಆಯ್ತೇನೋ, ಬಟ್ ನೋಡೋಕೆ ಚೆನ್ನಾಗಿರುತ್ತೆ ಮಕ್ಳು ಆಟ ಆಡೋದು. ನಾವು ಆಡಿದೆ, ಸ್ಲೈಡ್ಸೆಲ್ಲ ಆಟ ಆಡಿದೆ. ನನಗೆ ಎಷ್ಟೊಂದು ದಿನ ಆಗೋಗಿತ್ತು ಆಟಾಡಿ. ಆ್ಯಂಡ್ ಸಖತ್ ಖುಷಿ ಆಯಿತು, ಒಂಥರ ಫುಲ್ ಎಂಜಾಯ್ ಮಾಡಿದ್ವಿ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share and comment. And ಏನು ಇಷ್ಟ ಆಯಿತು ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ. ಮೊಮ್ಮಗಂಗೆ ಅಜ್ಜಿ ಕೊಡ್ಸಿದ ಗಿಫ್ಟಾ, ಇಲ್ಲ ನಾವು ಇದು ಆಚೆ ಬಂದಿದ್ವಲ್ಲ ಅದಾ, ನಿಮ್ಗೇನು ಬಿಟ್ಟು ಇಷ್ಟ ಆಯಿತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ನೋಡ್ತೀನಿ, ಖುಷಿ ಪಡ್ತೀನಿ. ಓಕೆನಾ? ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬಲ್ಲ, bye. Lots of love. Thanks for watching. ಅದರಲ್ಲೂ ಲಾಸ್ಟ್ವರೆಗೂ ನೋಡಿರೋರಿಗೆ thank you so much. Extra love. Thank you, thank you, bye.